ನಮಸ್ಕಾರ ಸ್ನೇಹಿತರೆ, ಶಶಾಂಕ್ ಫಿನಾನ್ಸ್ ಹಬ್ಗೆ ಸ್ವಾಗತ. ಇಂದು ನಮ್ಮ ಚರ್ಚೆಯ ವಿಷಯ ಬಹಳ ಮುಖ್ಯವಾದದ್ದು. ವಿಶೇಷವಾಗಿ ನಿವೃತ್ತಿ ಜೀವನದ ಯೋಜನೆ ಮಾಡುವವರಿಗೆ SCSS ಅಂದ್ರೆ ಸೀನಿಯರ್ ಸಿಟಿಸನ್ ಸೇವಿಂಗ್ ಸ್ಕೀಮ್ ಮತ್ತು ಡೆಬ್ಟ್ ಫಂಡ್, ಈ ಎರಡರ ನಡುವೆ ಯಾವುದು ನಿವೃತ್ತಿ ಜೀವನಕ್ಕೆ ಉತ್ತಮ ಆಯ್ಕೆ ಅಥವಾ ಈ ಎರಡರಲ್ಲೂ ಸಮತೋಲನ ಹೇಗೆ ಸಾಧಿಸೋದು? ನೀವು ಕೂಡ ನಿವೃತ್ತಿ ನಂತರ ಯಾವಾಗಲೂ ಸುರಕ್ಷತೆ ಆದಾಯ ಬೇಕಂದ್ರೆ ಈ ವಿಡಿಯೋ ನಿಮ್ಮ ಆರ್ಥಿಕ ಪ್ಲಾನಿಂಗ್ ಬಹಳ ಉಪಯೋಗ ಆಗಲಿದೆ. ಸರಿಯಾದ ನಿರ್ಧಾರ ಹೇಗೆ ತೆಗೆದುಕೊಳ್ಳೋದು ಎಂಬುದನ್ನು ಅರ್ಥ ಮಾಡ್ಕೊಳ್ಳೋಣ. SCSS ಅಂದ್ರೆ ಏನು? ಮೊದಲಿಗೆ SCSS ಅಂದ್ರೆ ಏನು? ಸೀನಿಯರ್ ಸಿಟಿಸನ್ ಸೇವಿಂಗ್ ಸ್ಕೀಮ್ ಎಂಬುದು ಕೇಂದ್ರ ಸರ್ಕಾರದಿಂದ ರಿಟೈರ್ಸ್ಗಾಗಿ ಪರಿಚಯಿಸಲಾದ ಒಂದು ಭದ್ರತಾ ಇನ್ವೆಸ್ಟ್ಮೆಂಟ್ ಪ್ಲಾನ್. ಇದು ಬ್ಯಾಂಕ್ ಅಥವಾ ಪೋಸ್ಟ್ ಆಫೀಸ್ ಮೂಲಕ ಮಾಡಬಹುದಾದ ಗ್ಯಾರಂಟಿ ಆದಾಯ ಕೊಡುವ ಯೋಜನೆ. ಇದರಲ್ಲಿ ನೀವು ನಿವೃತ್ತಿಯಾದ ನಂತರ ಹೂಡಿಕೆ ಮಾಡಬಹುದು. 60 ವರ್ಷ ಮೇಲ್ಪಟ್ಟ ಎಲ್ಲರೂ ಈ ಸ್ಕೀಮ್ಗೆ ಅರ್ಹರು. 50-60 ವಯಸ್ಸಿನವರೆಗೂ ಇನ್ವೆಸ್ಟ್ಮೆಂಟ್ ಮಾಡಬಹುದು. ಇದು ತುಂಬಾ ಸೇಫ್ ಇನ್ವೆಸ್ಟ್ಮೆಂಟ್, ಏಕೆಂದ್ರೆ ಇದರ ಹಿಂದೆ ಸರ್ಕಾರದ ಭದ್ರತೆ ಇದೆ. SCSS ನ ಪ್ರಮುಖ ಅಂಶವೇನೆಂದ್ರೆ ಅದು ಅತ್ಯುತ್ತಮ ಬಡ್ಡಿ ದರವನ್ನು ನೀಡುತ್ತೆ, ಹಾಗೆಯೇ ತೆರಿಗೆ ಪೂರಕ ಪ್ರಯೋಜನವೂ ಇದೆ. SCSS benefits. ಇಲ್ಲಿ ನೀವು ಒಂದು ಹೊತ್ತಿನಲ್ಲಿ ಎಷ್ಟು ಹೂಡಿಕೆ ಮಾಡಬಹುದು? SCSS ನಲ್ಲಿ ಹೂಡಿಕೆಯ ಮಿತಿಯು 15 ಲಕ್ಷ ರೂಪಾಯಿ, ಹೂಡಿಕೆಯ ಅವಧಿ 5 ವರ್ಷಗಳು. ಆದರೆ ಅದನ್ನು ನೀವು ಮತ್ತೆ 3 ವರ್ಷಗಳವರೆಗೆ ವಿಸ್ತರಿಸಬಹುದು. ಇಲ್ಲಿ ಬಡ್ಡಿ ತ್ರೈಮಾಸಿಕವಾಗಿ ಅಂದ್ರೆ 3 ತಿಂಗಳಿಗೊಮ್ಮೆ ನಿಮ್ಮ ಖಾತೆಗೆ ಜಮಾ ಮಾಡುತ್ತೆ. ನೀವು ನಿವೃತ್ತಿಯಾದ ಮೇಲೆ ಇದು ನಿಜವಾಗಿಯೂ ಮಾಸಿಕ ಖರ್ಚಿಗೆ ಸಹಾಯ ಮಾಡುತ್ತೆ. ಈ ಬಡ್ಡಿ ದರ ಯಾವಾಗಲೂ ಸರ್ಕಾರ ನಿಗದಿಪಡಿಸುತ್ತೆ. ಪ್ರಸ್ತುತ 7.4% ವಾರ್ಷಿಕ ಬಡ್ಡಿ ಇದೆ. ಇದು ಫಿಕ್ಸ್ಡ್ ಡೆಪಾಸಿಟ್ ಮತ್ತು ಇತರ ಲೋ ರಿಸ್ಕ್ ಆಯ್ಕೆಗಳಿಗಿಂತ ಹೆಚ್ಚು ಲಾಭಕ. ಹಾಗಿದ್ದರೂ SCSS ನ ಒಂದು ಸವಾಲು ಏನಂದ್ರೆ ಇದರ ಬಡ್ಡಿ ದರ ನಿರಂತರವಾಗಿ ಸ್ಥಿರವಿರುವುದಿಲ್ಲ. ಇದು ಮಾರುಕಟ್ಟೆ ಪರಿಸ್ಥಿತಿಗೆ ಅನುಗುಣವಾಗಿ ಬದಲಾಗುತ್ತೆ. ಹಾಗೆಂದು ನೀವು ಸಂಪೂರ್ಣ ಹೂಡಿಕೆಯನ್ನು ಇದರಲ್ಲೇ ಹೂಡಲು ಇಚ್ಛಿಸಬೇಡಿ. ಡೆಬ್ಟ್ ಫಂಡ್. ಡೆಬ್ಟ್ ಫಂಡ್ ಎನ್ನುವುದು ಮ್ಯೂಚುವಲ್ ಫಂಡ್ಗಳ ಒಂದು ಭಾಗ. ಇದು ನಿಮ್ಮ ಹಣವನ್ನು ಫಿಕ್ಸ್ಡ್ ಇನ್ಕಮ್ ಸೆಕ್ಯೂರಿಟೀಸ್ಗಳಲ್ಲಿ ಹೂಡುತ್ತೆ. ಉದಾಹರಣೆಗೆ government bonds, corporate bonds, commercial papers ಇತ್ಯಾದಿ. ಇದು ಬಡ್ಡಿ ದರ ವ್ಯತ್ಯಾಸಗಳ ಮೇಲೆ ಅವಲಂಬಿತ. ಬಡ್ಡಿ ದರ ಇಳಿದಾಗ ಡೆಬ್ಟ್ ಫಂಡ್ ನ NAV, net asset value ಹೆಚ್ಚಾಗುತ್ತೆ. ಹಾಗಾಗಿ ನಿಮಗೆ ಹೆಚ್ಚು ಲಾಭ ಲಭ್ಯವಾಗುತ್ತೆ. ಇದು SCSS ನಂತೆ ಫಿಕ್ಸ್ಡ್ ಇಂಟ್ರೆಸ್ಟ್ ಕೊಡೋದಿಲ್ಲ. ಆದರೆ ಒಟ್ಟಾಗಿ ನಿಮ್ಮ ಹೂಡಿಕೆಯ ಸುರಕ್ಷಿತವಾಗಿರುತ್ತೆ ಮತ್ತು ಲಭ್ಯವಾಗುವ ಲಾಭದ ಅಪೇಕ್ಷೆ ಏನಂದ್ರೆ 6ರಿಂದ 9% ನಡುವೆ ಇದೆ. ಇದು ದೀರ್ಘಾವಧಿಯಲ್ಲಿ. ಡೆಬ್ಟ್ ಫಂಡ್ ಪ್ರಯೋಜನಗಳು. ಡೆಬ್ಟ್ ಫಂಡ್ ಹೂಡಿಕೆಗಳಲ್ಲಿ ಎಷ್ಟು ಪ್ರಕಾರಗಳಿವೆ ಗೊತ್ತಾ? ಕೆಲವು ಡೆಬ್ಟ್ ಫಂಡ್ ಶಾರ್ಟ್ ಟರ್ಮ್ ಅಂದ್ರೆ 1ರಿಂದ 3 ವರ್ಷ, ಕೆಲವು ಲಾಂಗ್ ಟರ್ಮ್ ಗಾಗಿ 5ರಿಂದ 10 ವರ್ಷ. ಹಾಗಾಗಿ ನೀವು ಎಷ್ಟು ಸಮಯದ ಹಣ ಹೂಡಿಕೆ ಕಾಯಬಹುದು ಎಂಬುದನ್ನು ಆಧರಿಸಿ ನೀವು ಆಯ್ಕೆ ಮಾಡಬೇಕು. ಇದರಲ್ಲಿರುವ ಪ್ರಮುಖ ಲಾಭವೇನೆಂದ್ರೆ ನೀವು ಯಾವುದೇ ಸಮಯದಲ್ಲಿ ಡೆಬ್ಟ್ ಫಂಡ್ ನಿಂದ ಹಣ ವಾಪಸ್ ಪಡೆಯಬಹುದು. ನಿಮ್ಮ ಹೂಡಿಕೆಯನ್ನು 3 ವರ್ಷಕ್ಕಿಂತ ಹೆಚ್ಚು ಅವಧಿಗೆ ಇಟ್ಟರೆ ಇದಕ್ಕೆ ಇಂಡೆಕ್ಸೇಷನ್ ಬೆನಿಫಿಟ್ ಲಭ್ಯ. ಆದ್ದರಿಂದ ತೆರಿಗೆ ದೋಷ ಕಡಿಮೆಯಾಗುತ್ತೆ. ನೀವು ನಿಮ್ಮ ಹೂಡಿಕೆ ಅವಧಿ, ರಿಟರ್ನ್ಸ್ ಮತ್ತು ರಿಸ್ಕ್ ಪ್ರೊಫೈಲ್ ಆಧರಿಸಿ ಫಂಡ್ಸ್ ಅನ್ನು ಆಯ್ಕೆ ಮಾಡಬಹುದು.
SCSS ಮತ್ತು ಡೆಬ್ಟ್ ಫಂಡ್ಗಳ ಹೋಲಿಕೆ. ಈಗ ಈ ಎರಡರ ನಡುವಿನ ಸ್ಪಷ್ಟ ಚರ್ಚೆ ಮಾಡೋಣ. SCSS ಮತ್ತು ಡೆಬ್ಟ್ ಫಂಡ್ ನಡುವೆ ಯಾವುದನ್ನು ನೀವು ಆಯ್ಕೆ ಮಾಡಬೇಕು? SCSS fixed return ಮತ್ತು ಗವರ್ಮೆಂಟ್ ಬ್ಯಾಕ್ಡ್, ಆದರೆ ಡೆಬ್ಟ್ ಫಂಡ್ ರಿಟರ್ನ್ ಮಾರುಕಟ್ಟೆಯ ಮೇಲೆ ಅವಲಂಬಿತ. SCSS ನಲ್ಲಿ ಹಣ ಬಾಧ್ಯತೆ ಅವಧಿಯೊಳಗೆ ಲಾಕ್ ಆಗುತ್ತೆ. ಡೆಬ್ಟ್ ಫಂಡ್ಗಳನ್ನು ನೀವು ಲಿಕ್ವಿಡಿಟಿಗೆ ಇಟ್ಕೊಳ್ಬಹುದು. SCSS ನ ರಿಟರ್ನ್ಸ್ಗೆ ರೆಗ್ಯುಲರ್ ಇನ್ಕಮ್ ಟ್ಯಾಕ್ಸ್ ಸ್ಲ್ಯಾಬ್ ಅನ್ವಯವಾಗುತ್ತೆ. ಆದರೆ ಡೆಬ್ಟ್ ಫಂಡ್ ನಲ್ಲಿ 3 ವರ್ಷಕ್ಕಿಂತ ಹೆಚ್ಚು ಹೂಡಿಕೆ ಮಾಡಿದ್ರೆ ಕ್ಯಾಪಿಟಲ್ ಗೇನ್ಸ್ ಟ್ಯಾಕ್ಸ್ ಕಡಿಮೆ. SCSS ಅತಿ ಕಡಿಮೆ ರಿಸ್ಕ್ ನ ಹೂಡಿಕೆ, ಡೆಬ್ಟ್ ಫಂಡ್ ಕಡಿಮೆ ಮಧ್ಯಮ ರಿಸ್ಕ್ ನ ನಡುವೆ ಇರಬಹುದು. ಡೆಬ್ಟ್ ಫಂಡ್ ಮತ್ತು SCSS ನ ಸಮತೋಲನ. ಹೀಗೆ ನಿವೃತ್ತಿ ಯೋಜನೆಗೆ ಸರಿಯಾದ ಸಮತೋಲನ ಹೇಗೆ ಸಾಧಿಸಬಹುದು? SCSS ಮತ್ತು ಡೆಬ್ಟ್ ಫಂಡ್ ನ ಮಿಶ್ರಣ ಮಾಡುವುದು. ನಿಮಗೆ ನಿರಂತರ ಆದಾಯ ಬೇಕಾದ್ರೆ SCSS ತುಂಬಾ ಸರಿಯಾದ ಆಯ್ಕೆ. ಅದೇ ನೀವು ಹೂಡಿಕೆಗಳಲ್ಲಿ ಕಡಿಮೆ ರಿಸ್ಕ್ ಜೊತೆಗೆ ಹೆಚ್ಚು ಲಾಭದ ಆಶೆ ಇದ್ದರೆ ಡೆಬ್ಟ್ ಫಂಡ್ ಕೂಡ ಅಗತ್ಯ. ನೀವು ಯಾವ ಆಯ್ಕೆಯು ನಿಮ್ಮ ನಿವೃತ್ತಿ ಜೀವನಕ್ಕೆ ಸೂಕ್ತವೆಂದು ತಿಳಿದುಕೊಳ್ಳಲು ನಿಮ್ಮ ಫೈನಾನ್ಷಿಯಲ್ ಗೋಲ್ಸ್ ಹಾಗೂ ರಿಸ್ಕ್ ಅಪಟೈಟ್ ಅನ್ನು ಗಮನದಲ್ಲಿರಿಸಿ. ನೀವು ಯಾವ ಆಯ್ಕೆ ಮಾಡುತ್ತಿದ್ರೋ ಹೂಡಿಕೆಯ ಬಗ್ಗೆ ಸಂಪೂರ್ಣವಾಗಿ ತಿಳಿದು ಅನುಭವಿ ಆರ್ಥಿಕ ಸಲಹೆಗಾರರ ಮಾರ್ಗದರ್ಶನ ಪಡೆಯುವುದು ಉತ್ತಮ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಶಶಾಂಕ್ ಫಿನಾನ್ಸ್ ಹಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರಶ್ನೆಗಳೆಲ್ಲ ಕಮೆಂಟ್ ಬಾಕ್ಸ್ ನಲ್ಲಿ ಹಾಕಿ, ನಾನು ಉತ್ತರಿಸುತ್ತೇನೆ. ಹಾಗೆಯೇ ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರ ಜೊತೆ ಹಂಚಿಕೊಳ್ಳಿ. ನಿಮ್ಮ ನಿವೃತ್ತಿ ಜೀವನ ಸುಂದರವಾಗಿರಲಿ. ಧನ್ಯವಾದಗಳು.